Koratagere ತಾಲೂಕಿನ ಅಳಲಸಂದ್ರ ಗ್ರಾಮದ ಸುಪ್ರಸಿದ್ಧ ಪ್ರಸಿದ್ಧ ಕ್ಷೇತ್ರ ಒಡಸಲಮ್ಮ ಹಾಗೂ ಕೊಳಗದಮ್ಮ ದೇಗುಲಕ್ಕೆ ಮರುಜೀವ ನೀಡಲು ಭಕ್ತರು ಮುಂದಾಗಿದ್ದಾರೆ. ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದ ದೇವಸ್ಥಾನದ ದ್ವಾರ ಬಾಗಿಲನ್ನ ಶುಭಗಳಿಗೆಯಲ್ಲಿ ಸಕಲ ಪೂಜೆಗಳೊಂದಿಗೆ ತೆರೆಯಲಾಯಿತು. ದೇವಸ್ಥಾನದ ನಿರ್ಮಾಣಕ್ಕೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪಿಎನ್ ಕೃಷ್ಣಮೂರ್ತಿ ಐದು ಲಕ್ಷ ಹಣ ನೀಡಿ ದೇವಸ್ಥಾನದ ನಿರ್ಮಾಣಕ್ಕೆ ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ ಎಂದು ಹೇಳಿದರು. ರಾಜ ಮನೆತನದ ಇತಿಹಾಸ ಇರುವ ಇಲ್ಲಿಗೆ ರಾಜ್ಯ ಹೊರ ರಾಜ್ಯದಿಂದ ಸಹಸ್ರಾರು ಮಂದಿ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಕೊರಟಗೆರೆಯ ಪ್ರಸಿದ್ಧ ದೇಗುಲಗಳಲ್ಲಿ ಈ ದೇವಾಲಯ ಒಂದು ಆಗಬೇಕು ಎನ್ನುವ ಭಕ್ತರ ಚಿಂತನೆಯಾಗಿದೆ. ಭಕ್ತರ ಸಹಕಾರದಿಂದ ದೇವಸ್ಥಾನದ ನಿರ್ಮಾಣಕ್ಕೆ ಒಡಸಲಮ್ಮ ಹಾಗೂ ಕೊಳಗದಮ್ಮ ತಾಯಿಯ ಜೀರ್ಣೋದ್ಧಾರ ಸಮಿತಿ ಮುಂದಾಗಿದೆ. ಸಮಿತಿಯ ಜೊತೆಗೆ ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರು ಹಾಗೂ ಜ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪಿಎನ್ ಕೃಷ್ಣಮೂರ್ತಿ ಹಾಗೂ ಭಕ್ತರು ಕೈ ಜೋಡಿಸಿದ್ದಾರೆ. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ನಮಸ್ಕಾರ. ಇವತ್ತು ಒಡಸಲಮ್ಮ ದೇವರು ಮತ್ತು ಕೊಳಗದಮ್ಮ ದೇವರಿಗೆ ಎಲ್ಲ ಸುತ್ತಮುತ್ತ ಐದು ಹಳ್ಳಿ ಜನ ಇವತ್ತು ಆ ದೇವ್ರನ್ನ ಇಲ್ಲಿ ಏನು ಹಿಂದೆ ಪ್ರತಿಷ್ಠಾಪನೆ ಆಗಿದೆ, ಅದನ್ನು ಹಂಗೆ ಮುಂದುವರ್ಸ್ಕೊಂಡು ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿಬಿಟ್ಟು ಎಲ್ಲ ಸುತ್ತಮುತ್ತ ಐದು ಹಳ್ಳಿದು ಜನ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ನನ್ನ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಹತ್ತೊಂಬತ್ತು ವರ್ಷ ಆದರೂ ಜನ ಪ್ರೀತಿ ವಿಶ್ವಾಸದಿಂದ ನನ್ನ ಕರೆಸಿ ಆ ದೇವರ ಕೃಪೆಗೆ ನಾನು ಪಾತ್ರ ಆಗಬೇಕು ಅಂತೇಳಿ ಈ ಜನ ನನ್ನ ಕರೆಸಿದ್ದಾರೆ. ಮೊದಲನೇದಾಗಿ ಈ ನಮ್ಮ ದೇವಸ್ಥಾನದ ಮುಖ್ಯಸ್ಥರಿಗೂ ಮತ್ತು ಐದು ಹಳ್ಳಿಯ ಜನ ಏನು ಹಿರಿಯರಿದ್ದಾರೆ ಅವ್ರಿಗೆಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಈ ದೇವಸ್ಥಾನದ ಅಭಿವೃದ್ಧಿಗೆ ಸಂಪೂರ್ಣ ಸಹಕಾರವನ್ನು ನಾನು ಮಾಡೋಕ್ಕೆ ರೆಡಿಯಾಗಿದ್ದೀನಿ. ಅವರ ಹತ್ರ ಏನು ಗ್ರಾಮಸ್ಥರಿದ್ದಾರೆ ಏನು ಗ್ರಾಮಸ್ಥರಿದ್ದಾರೆ ಮತ್ತು ದೇವಸ್ಥಾನದ ಮುಖ್ಯಸ್ಥರು ಯಾರಿದ್ದಾರೆ ಅವ್ರ ಜೊತೆ ಕೂತ್ಕೊಂಡು ನಾನು ತೀರ್ಮಾನ ಮಾಡಿ ಏನು ಮಾಡಬೇಕು, ಅವ್ರಿಗೆ ನನ್ನಿಂದ ಏನು ಈ ದೇವಸ್ಥಾನಕ್ಕೆ ಸಹಕಾರ ಆಗಬೇಕು, ಕಟ್ಟಡಕ್ಕೆ ಏನು ಸಹಾಯ ಆಗಬೇಕು ಅಂತಂದ ತಿಳ್ಕೊಂಡು ನಾನು ಅವ್ರಿಗೆ ದೇವಸ್ಥಾನಕ್ಕೆ ಸಹಕಾರವನ್ನು ಮಾಡ್ತಕ್ಕಂಥದ್ದು. ಮತ್ತು ಏನು ಒಡಸಲಮ್ಮ ಮತ್ತು ಕೊಳದಮ್ಮ ಇದೆ, ಸುತ್ತಮುತ್ತಲ ಗ್ರಾಮಕ್ಕೆ ಜನಗಳು ಏನು ಅದು ಅವತ್ತಿಂದ ಭಾಳ ನೂರಾರು ವರ್ಷಗಳಿಂದ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಒಂದು ಹೊಸ ರೂಪವನ್ನು ಕೊಡ್ತಕ್ಕಂಥದ್ದು ಗ್ರಾಮಸ್ಥರು ಮಾಡ್ತಾಯಿದ್ದಾರೆ. ಇದು ಎತ್ತರಕ್ಕೆ ಬೆಳಿಬೇಕು, ಏನು ಎಲ್ಲ ಕಡೆ ಪ ದೇವರು ಪ್ರಸಿದ್ಧಿ ಆಗಬೇಕು ಮತ್ತು ಎಲ್ರಿಗೂ ಒಳ್ಳೇದು ಮಾಡ್ತಕ್ಕಂಥ ಕೆಲಸನ ತಾಯಿ ಒಳ್ಳೇದು ಎಲ್ಲರೂ ಕರುಣೆಯನ್ನು ತೋರಿಸ್ಬೇಕು. ಯಾವುದೇ ರೋಗ ಜಿಗಣೆ ಬರ್ದಾಗೆ ಎಲ್ಲರನ್ನು ಕಾಪಾಡ್ಕೊಂಡು ಹೋಗ್ತಾ ಹೋಗಬೇಕು. ಒಳ್ಳೆ ಮಳೆ ಬೆಳೆ ಆಗಬೇಕು. ರೈತರಿಗೆ ಮಳೆ ಬೆಳೆ ಆದರೆ ಆ ಸಂತೋಷನೇ ಬೇರೆ. ಅದರಿಂದ ನಾನು ಕೇಳೋದಿಷ್ಟೇ, ದೇವ್ರನ್ನ ಭಾಳ ನಂಬ್ಕೊಂಡಿರೋರು ಭಾಳ ಜನ ಇದ್ದಾರೆ. ನಾನು ಅದರಲ್ಲಿ ನಾನು ಒಬ್ಬ. ಯಾಕಂದರೆ ಪ್ರತಿ ವರ್ಷ ನಾನು ಇಲ್ಲಿ ಜಾತ್ರೆ ನಡೆದ ಬರ್ತಾಯಿದೆ.
ಈ ಜ ದೇವಸ್ಥಾನ ಸಂಪೂರ್ಣ ಆದಮೇಲೆ ಸ ಅದು ಭಾಳ ವಿಶೇಷವಾಗಿ ಒಂದು ದೊಡ್ಡ ಜಾತ್ರೆ ಥರ ಮಾಡಿ ಎಲ್ಲರೂ ಸೇರಿ ಒಂದು ಜಾತ್ರಾ ಇದನ್ನು ಮಾಡೋಣ. ಮತ್ತು ಊರಿನ ಜನ ಅವರೆಲ್ಲ ಏನೇನು ಡಿಸೈಡ್ ಮಾಡಿದ್ರು ಅವ್ರ ಜೊತೆ ನಾನು ಕುತ್ಕೊಂಡು ತೀರ್ಮಾನ ಮಾಡಿ ನಾನು ಸಂಪೂರ್ಣ ಸಹಕಾರನ ಈ ದೇವಸ್ಥಾನಕ್ಕೆ ಕೊಡ್ತೀನಿ.
ಕೊಳಗದಮ್ಮ ತಾಯಿಯಲ್ಲಿ ನಮಿಸುತ್ತಾ ಇವತ್ತಿನ ದಿನ ಈ ಪಾಸ್ಕಾಲು ದ್ವಾರಬಾಲಿಕ ಕಾರ್ಯಕ್ರಮ ಇಟ್ಕೊಂಡು ನಾವೆಲ್ಲ ಹೋಗಿ ನಮ್ಮ ಪಿ ಎನ್ ಕೃಷ್ಣಮೂರ್ತಿ ಅವರು ಕೇಳ್ಕೊಂಡಾಗ ಅವರು ಸ್ವಇಚ್ಛೆಯಿಂದ ಸಂತೋಷದಲ್ಲಿ ಬರ್ತೀವಿ ಅಂತ ಹೇಳಿ ಹಾಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಐದಳ್ಳಿ ಪರವಾಗಿ ಪುತ್ತೂರ್ಗ ಧನ್ಯವಾದಗಳು ಹಾಗೂ ಸುಸ್ವಾಗತ ಬಯಸ್ತೇವೆ. ಹಾಗೇನೆ ಈ ಹದಿನೆಂಟು ಅಡಿ ಆಳದಿಂದ ನಮಗೆ ಈ ಸಹಕಾರ ಐದಳ್ಳಿಯರು, ನಮ್ಮ ಎತ್ತಿನ ಹೊಳೆಯರು ಎಲ್ಲ ನೂರಾರು ಸಾವಿರಾರು ಕಲ್ಲು ಕೊಟ್ಟು ಎಲ್ಲ ಐದಳ್ಳಿ ಜನ ಆಮೇಲೆ ತಾಲ್ಲೂಕು ಜನ ತುಂಬ ಸಹಕಾರ ಕೊಟ್ಟು ಈಗಾಗಲೇ ಒಂದು ಒಂದೂವರೆ ಕೋಟಿ ರೂಪಾಯಿ ಕೆಲಸ ಮಾಡಿದೆ. ಇನ್ನೂ ಹೆಚ್ಚಿನ ಸಹಾಯ ಕೊಡ್ತಾರೆ ನಮ್ಮ ಎಲ್ಲ ಜನಾಂಗನೂ ಈ ತಾಯಿಗೆ. ಯಾಕೆಂದರೆ ಶಕ್ತಿ ದೇವತೆ ಈ ಜಯಮಂಗಲ ನಡೆದಲ್ಲಿ ನೆಲೆಸಿ ಈ ತಾಯಿ ಎಲ್ರಿಗೂ ಆಶೀರ್ವಾದ ಮಾಡಿ ಎಂಥ ಕೊರೋನಾ ಏನೇ ಬಂದ್ರೂ ಯಾವುದೇ ಒಂದು ಪ್ರಾಣ ಹಾನಿ ಆಗಿಲ್ಲ. ಈ ತಾಯಿ ಪುರಾತನ ಕಾಲದಲ್ಲಿ ನೆಲೆಸಿ ಎಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾರೆ. ಆದ್ರಿಂದ ದಯವಿಟ್ಟು ಎಲ್ಲರೂ ಸಹಕಾರ ಕೊಟ್ಟು ಈ ದೇವಸ್ಥಾನ ಪೂರ್ಣಗೊಳಿಸಬೇಕು. ಹಾಗೆ ದಾಸೋಹಕ್ಕೆ ಹೆಚ್ಚಿನ ಧನು ಮನ ಧನ ಸಹಾಯ ಮಾಡಬೇಕು ಅಂತೇಳಿ ಇಲ್ಲಿ ಬಂದಿರೋ ಎಲ್ಲ ಭಕ್ತಾದಿಗಳಿಗೆ ಬೇಡ್ಕಂತ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಒಡಸಲಮ್ಮ.
ಶ್ರೀ ಒಡಸಲಮ್ಮ ಮತ್ತು ಕೊಳಗದಮ್ಮ ದೇವತೆಗಳು ಪುರಾತನ ಕಾಲದಿಂದ ಅಳಾಳಸಂದ್ರ ಗ್ರಾಮದಲ್ಲಿ ಜಯಮಂಗಲಿ ನದಿ ದಡದಲ್ಲಿ ನೆಲೆಸಿರುತ್ತಾರೆ. ಈ ನಮ್ಮ ಈ ಗ್ರಾಮ ದೇವತೆಗಳು ಈ ಐದೂರಿಗೂ ಸಹ ಸೇರಿದಂತಹ ದೇವತೆಗಳಾಗಿದ್ದಾರೆ. ಈಗ ಈ ಪುರಾತನ ಕಾಲದಂಥ ಇದ್ದಂಥ ದೇವಸ್ಥಾನ ಸ್ವಲ್ಪ ಶಿಥಿಲವಾಗಿ ಆಗಿತ್ತು. ಈಗ ಆ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಲು ಈಗ ಐದಳ್ಳಿ ಗ್ರಾಮಸ್ಥರು ಮತ್ತು ಇಲ್ಲಿ ಇಡೀ ತಾಲೂಕಿನ ಎಲ್ಲ ಮುಖಂಡರುಗಳನ್ನು ಒಳಗೊಂಡಂತೆ ಒಂದು ಕಮಿಟಿಯನ್ನು ಮಾಡ್ಕೊಂಡು ಈ ದೇವಸ್ಥಾನನ ಈಗ ಅಭಿವೃದ್ಧಿ ಮಾಡೋದಕ್ಕೆ ನಾವು ತೀರ್ಮಾನಿಸಿ ಈಗ ಏನು ಹದಿನೆಂಟು ಅಡಿ ಆಳದಿಂದನ ಪಾಯ ಎತ್ಕೊಂಡು ಇವತ್ತು ಏನು ಬಾಕ್ಲಿಕ್ಕಂತ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಕೆ ಪಿ ಸಿ ಸಿ ಸದಸ್ಯರು ಆದಂಥ ನಮ್ಮ ಪಿ ಎನ್ ಕೃಷ್ಣಮೂರ್ತಿ ಅವ್ರನ್ನ ನಾವು ಹೋಗಿ ಕೇಳ್ಕೊಂಡಾಗ ಅವರು ಭಾಳ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಏನು ಈ ಬಾಕ್ಲಿಕ್ಕ ಅಂತ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಹೈದಳ್ಳಿ ಗ್ರಾಮಸ್ಥರ ಪರವಾಗಿ, ಆ ತಾಯಿಯ ಮಹಾತಾಯಿಯ ಪರವಾಗಿ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಅಧಿಕಾರವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಂತ, ಇದಕ್ಕೆ ಏನು ಈ ದೇವಸ್ಥಾನದ ಕಟ್ಟಡ ಏನು ಮಾಡ್ತಾ ಇದ್ದೀವಿ, ಇದಕ್ಕೆ ಅವರು ತಮ್ಮ ತನುಮನ ಧನ ಸಹಾಯವನ್ನು ನನ್ನ ಕೈಲಾದಷ್ಟು ಸಹ ಗ್ರಾಮಸ್ಥರುಗಳ ಜೊತೆ ನಾನು ಮಾತಾಡಿ ನಾನು ಇದಕ್ಕೆ ಸಪೋರ್ಟ್ ಮಾಡ್ತೀನಿ, ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ಮತ್ತು ಅವ್ರ ಕುಟುಂಬದವರಿಗೂ ಅವರ ಎಲ್ಲ ಸ್ನೇಹಿತರಿಗೂ ಬಂಧು ಬಳಗದವ್ರಿಗೆ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಈ ತಾಯಿಯು ಸರ್ವ ಜನಾಂಗಕ್ಕೂ ಇಡೀ ತಾಲೂಕಿನ ಇಡೀ ಜಿಲ್ಲೆಯ ಎಲ್ಲ ಜನಗಳಿಗೂ ಒಳ್ಳೇದು ಮಾಡ್ತಾಳೆ. ಅವರು ಈ ಎಲ್ಲ ಗ್ರಾಮಸ್ಥರು ಸಹ ಭಕ್ತಾದಿಗಳು ಹೆಚ್ಚಿನಾಗಿ ಹಣ ಮತ್ತು ದವಸ ಧಾನ್ಯಗಳನ್ನು ಕೊಡೋದ್ರ ಮುಖಾಂತರ ಈ ದೇವಸ್ಥಾನದ ಅಭಿವೃದ್ಧಿಗೆ ಎಲ್ಲರೂ ಸಹ ಕೈ ಜೋಡಿಸಿ ಆ ತಾಯಿಯ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ನಾನು.
ಈ ಐದಳ್ಳಿ ಗ್ರಾಮಸ್ಥರ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪ್ರಾರಂಭ ಮಾಡಿದ್ದಾರೆ. ಈ ಪ್ರಾರಂಭ ಮಾಡಿರ್ತಕ್ಕಂಥ ಈ ಒಂದು ಕಾರ್ಯ ಯಶಸ್ವಿಯಾಗಿ ಆಗೋವರೆಗೂ ಎಲ್ಲರೂ ಎಲ್ಲರ ಕಡೆಯಿಂದ ಸಂಪೂರ್ಣ ಸಹಕಾರವನ್ನು ತಗೊಂಡು ಆ ದೇವಿಯರ ಕೃಪೆಗೆ ಪಾತ್ರರಾಗಬೇಕು. ಹಾಗೂ ಇಲ್ಲೊಂದು ಕಲ್ಯಾಣ ಮಂಟಪ ಆದರೆ ಈ ದೇವಸ್ಥಾನ ಜೊತೆಗೆ ಒಂದು ಕಲ್ಯಾಣ ಮಂಟಪ ನೀವು ಮಾಡಿದ್ರೆ ಈ ಭಾಗದ ಜನಗಳಿಗೆ ಬಹಳಷ್ಟು ಅನುಕೂಲ ಇದೆ. ಈ ದೇವಸ್ಥಾನಕ್ಕೆ ನಾನು ಕಂಡಂತೆ ಅನೇಕ ಭಕ್ತಾದಿಗಳು ಇದು ಸಾಗರವೇ ಐತೆ. ಅದನ್ನು ನೀವು ಸದುಪಯೋಗ ಪಡಿಸ್ಕೊಂಡು ಇಲ್ಲಿ ಒಂದು ಕ್ಷೇತ್ರವನ್ನಾಗಿ ಮಾರ್ಪಡಿಸಿ ಪ್ರತಿ ವರ್ಷ ಒಂದು ಜಾತ್ರೆಯನ್ನು ಮಾಡೋದ್ರ ಮೂಲಕ ಜಿಲ್ಲೆಗೆ, ತಾಲೂಕಿಗೆ ಮತ್ತು ಈ ಒಂದು ಸುತ್ತಮುತ್ತಲಿನ ಗ್ರಾಮಸ್ಥರ ಅಭಿಪ್ರಾಯದಂತೆ ಇಲ್ಲಿ ಯಾವ ಒಂದು ಜಾತ್ರೆ ನಡಿಬೇಕು ಅಂತ ನನ್ನ ಮನವಿ. ಹಾಗೆಯೇ ಆ ತಾಯಿ ಈ ಭಾಗದ ಜನಗಳಿಗೆ ಮಳೆ ಬೆಳೆಗಳನ್ನು ಸರಿಯಾಗಿ ಕೊಟ್ಟು ಯಾವುದೇ ರೋಗ ರುಜಿನಗಳನ್ನು ಬರದಂತೆ ಕಾಪಾಡಬೇಕು ಅಂತ ಕೇಳಿಕೊಳ್ತಾ ತಮ್ಮೆಲ್ಲರ ಸಹಕಾರದಿಂದ ಈ ಒಂದು ದೇಗುಲ ಭವ್ಯ ಮಂದಿರವಾಗಿ ನಿರ್ಮಾಣ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನನ್ನ ಎರಡು ಮಾತುಗಳ.
Audio Jungle.